ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಮೂವತ್ತೇಳು. ಮಾತು ಬಿದ್ದ ವ್ಯಕ್ತಿಗೆ ಮತ್ತೆ ಮಾತು ಬಂತು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಭಕ್ತರೊಬ್ಬರು ಆಗಾಗ್ಗೆ ಸಖರಾಯ ಪಟ್ಟಣಕ್ಕೆ ಗುರು ದರ್ಶನಕ್ಕಾಗಿ ಬರುತ್ತಿದ್ದರು. ಗುರುನಾಥರು ಕೂಡ ಅವರ ಮನೆಗೆ ಹೋಗಿ ಬರುತ್ತಿದ್ದರು. ಒಂದು ದಿನ ಆ ವ್ಯಕ್ತಿಯ ಪತ್ನಿ ಕರೆ ಮಾಡಿ ಗಾಬರಿಯಿಂದ ಹೀಗೆ ಹೇಳಿದರು, ಇವತ್ತು ಬೆಳಗ್ಗೆ ನಮ್ಮ ಯಜಮಾನರಿಗೆ ಮಾತು ನಿಂತು ಹೋಗಿದೆ. ಕೂಡಲೇ ಗುರುನಾಥರು ನನ್ನನ್ನು ಅವರ ಬಳಿಗೆ ಕಳಿಸಿದರು. ಗುರುನಿವಾಸದಿಂದ ಅವರ ಊರಿಗೆ ಬಸ್ಸಿನಲ್ಲಿ ಸುಮಾರು ಎರಡರಿಂದ ಮೂರು ಗಂಟೆ ಪ್ರಯಾಣ. ನಾನು ಅವರ ಮನೆಗೆ ಹೋದಾಗ ಅವರ ಪತ್ನಿ ಹೀಗೆ ಹೇಳಿದರು, ಬೆಳಗ್ಗೆ ಇದ್ದಕ್ಕಿದ್ದಂತೆ ನಮ್ಮ ಮನೆಯವರು ಅಮ್ಮ ಎನ್ನುತ್ತಾ ಕೂಗಿಕೊಂಡು ಬಿದ್ದು ಬಿಟ್ಟರು. ನಾನು ದಿಕ್ಕು ತೋಚದೆ ಗುರುನಾಥರು ನೀಡಿದ ವಸ್ತುವನ್ನು ಅವರ ತಲೆ ಮೇಲೆ ಇರಿಸಿದೆ. ಆ ನಂತರ ಅವರು ಎದ್ದು ಕುಳಿತರಾದರೂ ಏನೇ ಪ್ರಯತ್ನಪಟ್ಟರೂ ಮಾತನಾಡಲಾಗುತ್ತಿಲ್ಲ. ನಾನು ಗುರುನಾಥರ ಆಣತಿಯಂತೆ ಅವರನ್ನು ಚಿಕ್ಕಮಗಳೂರಿನ ಗುರುಬಂಧುಗಳ ಮನೆಗೆ ಕರೆದುಕೊಂಡು ಬಂದು ಅಲ್ಲಿಂದ ನೇರವಾಗಿ ಗುರುಗಳ ಮನೆಗೆ ಬಂದೆನು. ಗುರುನಾಥರು ಅವರ ಇನ್ನೊಂದು ಮನೆಯಲ್ಲಿ ಮಲಗಿದ್ದರು. ನಾವು ಬಂದ ವಿಚಾರವನ್ನು ತಿಳಿದು ಎದ್ದು ಈ ಮನೆಗೆ ಬಂದರು. ಅದಕ್ಕೂ ಮುನ್ನ ಅವರು ನನ್ನನ್ನು ಕರೆದು ತಾವು ಮಲಗಿದ್ದ ಹಾಸಿಗೆಯನ್ನು ಮಡಿಸಬಾರದೆಂದು, ಯಾರೂ ಅದರ ಮೇಲೆ ಮಲಗಬಾರದೆಂದು ತಿಳಿಸಿ ಬಂದರು. ಗುರುನಾಥರಿಗೆ ವ್ಯಕ್ತಿ ನಮಸ್ಕರಿಸಿದರು. ಗುರುನಾಥರು ಅವರನ್ನು ಕರೆದು ಒಳಗಿರುವ ಪಾದುಕೆಯ ಮುಂದೆ ಕುಳಿತು ಗುರುಚರಿತ್ರೆಯ ಒಂದು ಅಧ್ಯಾಯವನ್ನು ಓದಲು ಹೇಳಿದರು. ಅವರು ಹಾಗೆಯೇ ಮಾಡಲು ಯಾವುದೋ ಒಂದು ಪದ ಅವರ ಬಾಯಿಯಿಂದ ಹೊರಬಂದಿತು. ಆನಂತರ ರಾತ್ರಿ ಊಟವಾದ ಮೇಲೆ ಗುರುನಾಥರು ಮಲಗಿ ಹಾಗೆಯೇ ಬಿಟ್ಟಿದ್ದ ಹಾಸಿಗೆಯಲ್ಲೇ ಆ ವ್ಯಕ್ತಿಗೆ ಮಲಗಿಕೊಳ್ಳಲು ಸೂಚಿಸಿದರು. ಗುರುನಾಥರು ಅಲ್ಲೇ ಪಕ್ಕದ ಕೋಣೆಯಲ್ಲಿ ಮಲಗಿದರು. ಬೆಳಗ್ಗೆ ಸಾಮಾನ್ಯವಾಗಿ ಗುರುನಾಥರು ನಾಲ್ಕು ಗಂಟೆ ಸುಮಾರಿಗೆ ಏಳುವ ಪರಿಪಾಠವಿತ್ತು. ಹಾಗೆಯೇ ಆ ವ್ಯಕ್ತಿಯೂ ಎದ್ದು ಬಂದು ಗುರುನಾಥರೊಡನೆ ಮಾತನಾಡಲಾರಂಭಿಸಿದರು. ಎಲ್ಲವನ್ನೂ ತಿಳಿದಿದ್ದ ಗುರುನಾಥರು ಆ ವ್ಯಕ್ತಿಗೆ ಮಾತು ನಿಂತು ಹೋಗಿದ್ದ ಘಟನೆಯನ್ನು ನೆನಪಿಸಲಿಲ್ಲ. ಈಗ ಮಾತು ಬಂತಲ್ಲ ಬಿಡಿ ಎಂದು ಹೇಳಲೂ ಇಲ್ಲ. ಎಂದಿನಂತೆಯೇ ಕುಳಿತಿದ್ದರು. ನಾನು ಅದನ್ನು ಮರೆತಿದ್ದೆ. ಬೆಳಗಿನ ಜಾವ ಅಮ್ಮ ಕಾಫಿ ನೀಡುತ್ತಾ ಆ ವ್ಯಕ್ತಿ ಮಾತನಾಡುತ್ತಾ ಇರೋದನ್ನ ಗಮನಿಸಿ, ಏನು, ಯಾವಾಗ ಮಾತು ಬಂತು ಎಂದು ಪ್ರಶ್ನಿಸಿದಾಗ ಆ ವ್ಯಕ್ತಿಗೆ ತನಗೆ ಹಿಂದಿನ ದಿನ ಮಾತು ನಿಂತು ಹೋಗಿದ್ದ ಘಟನೆ ನೆನಪಾಯಿತು. ಆ ವ್ಯಕ್ತಿ ಗುರುನಿವಾಸದಿಂದ ಹೊರಟು ಹೋದ ನಂತರ ಅವರಿಗೆ ಮಾತು ನಿಂತು ಹೋಗಲು ಕಾರಣವೇನೆಂದು ಗುರುನಾಥರು ತಿಳಿಸಿದರು. ಗುರುನಿಂದೆ ಮಾಡಿದಾನೆ ಕಣೋ, ಅದಕ್ಕೆ ಹಾಗಾಯಿತು ಎಂದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಮೂವತ್ತೆಂಟು. ಮಳೆ ನಿಂತು ಹೋಯಿತು, ಕೆರೆ ತುಂಬಿದವು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.
ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಗುರುನಾಥರ ಮನೆಗೆ ಸಾಧು ಸಂತರು, ಮಠಾಧಿಪತಿಗಳು ಭೇಟಿ ನೀಡುವುದು ಸಾಮಾನ್ಯವಾಗಿತ್ತು. ಒಂದು ವಿಶ್ವವಿಖ್ಯಾತ ಮಠದ ಪೀಠಾಧಿಪತಿಗಳು ಪ್ರತಿ ವರ್ಷಕ್ಕೊಮ್ಮೆ ಬಂದು ಗುರುನಾಥರ ಮನೆಯಲ್ಲಿ ವಾಸ್ತವ್ಯ ಮಾಡಿ ಆಶೀರ್ವದಿಸಿ ಹೊರಡುವುದು ಪರಿಪಾಠವಾಗಿತ್ತು. ಆ ವರ್ಷ ಅವರು ಬಂದಾಗ ಗುರುನಾಥರು ಮರುದಿನ ಮಧ್ಯಾಹ್ನ ಊಟಕ್ಕೆ ಮೂರುವರೆ ಸಾವಿರ ಜನ ಸೇರುವರು ಕಣಯ್ಯ ಎಂದಿದ್ದರು. ಅವರೆಂದಂತೆಯೇ ಮೂರುವರೆ ಸಾವಿರ ಜನರಾದ ನಂತರ ಒಂದು ಹುಲ್ಲುಕಡ್ಡಿಯೂ ಊಟಕ್ಕಿರಲಿಲ್ಲವೆಂದರೆ ಆಶ್ಚರ್ಯವಲ್ಲ. ಹಿಂದಿನ ದಿನ ಸಂಜೆ ಆ ಮಠದ ಪೀಠಾಧಿಪತಿಗಳು ಬಂದಾಗ ಇದ್ದಕ್ಕಿದ್ದಂತೆಯೇ ಮೋಡ ಕವಿದು ಮಳೆ ಹನಿ ಬೀಳಲಾರಂಭಿಸಿತು. ಜಗದ್ಗುರುಗಳ ಆಪ್ತರೊಬ್ಬರು ಗುರುನಾಥರ ಹತ್ತಿರ ಬಂದು, ಸ್ವಾಮಿ, ಮಳೆ ಬಂದರೆ ಕಾರ್ಯಕ್ರಮಕ್ಕೆ ತೊಂದರೆ ಆಗ್ತದೆ ಅಲ್ವಾ ಎಂದರು. ಆಗ ಗುರುನಾಥರು ನನ್ನನ್ನು ಕರೆದು, ಒಂದು ಕಾಯಿ ತಗೊಂಡು ಬಾ ಎಂದರು. ನಾನು ತಂದುಕೊಟ್ಟೆ. ಗುರುನಾಥರು ಅದನ್ನು ಮುಟ್ಟಿ ರಸ್ತೆಯಲ್ಲಿ ಉರುಳಿಸಿ ಬಿಡು ಎಂದು ಹೇಳಿದರು. ನಾನು ಹಾಗೆಯೇ ಮಾಡಿದೆ. ಅದಾದ ಕೆಲವೇ ನಿಮಿಷದಲ್ಲಿ ದಟ್ಟವಾಗಿ ಕವಿದಿದ್ದ ಮೋಡ ಮರೆಯಾಗಿ ನೀಲಾಕಾಶ ಗೋಚರವಾಯಿತು. ಮತ್ತೊಮ್ಮೆ ಬಹುಶಃ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ಐದರಲ್ಲಿ ಇರಬೇಕು. ರಾಜ್ಯ ಭೀಕರ ಬರಗಾಲ ಎದುರಿಸುತ್ತಿತ್ತು. ಮಳೆಯಾಗದೆ ಜನತೆ ಪರಿತಪಿಸುತ್ತಿತ್ತು. ನಾನು ಆಗ ಬೆಂಗಳೂರಿನಲ್ಲಿದ್ದೆ. ಗುರುನಾಥರು ಕರೆ ಮಾಡಿ ಎಲ್ಲ ಗುರುಭಕ್ತರು ಮತ್ತೀಕೆರೆಯಲ್ಲಿರುವ ಗುರುಭಕ್ತರ ಮನೆಯಲ್ಲಿ ಸೇರಿ ಒಂದು ವಾರ ಕಾಲ ಪ್ರತಿನಿತ್ಯ ಅರುಣಪೂರ್ವಕ ಸೂರ್ಯ ನಮಸ್ಕಾರ ಮಾಡುವಂತೆ ಸೂಚಿಸಿದರು. ಪ್ರತಿ ಶ್ಲೋಕಕ್ಕೆ ಒಂದರಂತೆ ಒಟ್ಟು ನೂರ ಮೂವತ್ತು ಸೂರ್ಯ ನಮಸ್ಕಾರ ಹಾಕಬೇಕಿತ್ತು. ಗುರುಕೃಪೆ ನನ್ನಲ್ಲಿ ಆ ಚೈತನ್ಯವನ್ನು ತುಂಬಿತು. ಒಂದು ವಾರದ ಪೂಜೆ ಮುಗಿಯುತ್ತಿದ್ದಂತೆಯೇ ಮಳೆರಾಯನ ಆಗಮನ ಭರ್ಜರಿಯಾಗಿಯೇ ಆಯಿತು. ಅರೆಮಲೆನಾಡು ಸೀಮೆಯಾದ ಸಖರಾಯಪಟ್ಟಣದಲ್ಲಿ ಪ್ರತಿ ವರ್ಷ ಮಳೆಯ ಸಮಸ್ಯೆ ಇರುತ್ತಿತ್ತು. ಊರಿನ ಜನತೆ ಬಂದು ಮಳೆ ಬರಿಸಿ ಕೆರೆ ತುಂಬುವಂತೆ ಮಾಡಿ ಎಂದು ಗುರುನಾಥರನ್ನು ಬೇಡುವುದು ಸಾಮಾನ್ಯ ಸಂಗತಿಯಾಗಿತ್ತು. ಜನರು ಬೇಡಲಿ ಅಥವಾ ಬಿಡಲಿ, ಗುರು ಎಂದಿಗೂ ಕರುಣಾಮಯಿ. ಗುರುನಾಥರು ಮನೆಯಲ್ಲಿ ಸೌಂದರ್ಯ ಲಹರಿ ಹೇಳಿಸಿ ಮುತ್ತೈದೆಯರಿಗೆ ಬಾಗಿನ ನೀಡಿ ಸಿಹಿ ಊಟ ಹಾಕಿಸಿ ಅವರ ಕೈಯಿಂದಲೇ ಅಯ್ಯನ ಕೆರೆಗೆ ಪೂಜೆ ಸಲ್ಲಿಸುತ್ತಿದ್ದರು. ಅದಾಗುತ್ತಿದ್ದಂತೆಯೇ ಒಂದೇ ಊರಿನಲ್ಲಿ ಯಥೇಚ್ಛವಾಗಿ ಮಳೆ ಬಿದ್ದು ಕೆರೆ ತುಂಬುತ್ತಿತ್ತು, ಅಥವಾ ಘಟ್ಟ ಪ್ರದೇಶದಲ್ಲಿ ಮಳೆಯಾಗಿ ನೀರು ಹರಿದು ಕೆರೆ ತುಂಬುತ್ತಿತ್ತು. ಈಗ ಗುರುನಾಥರ ದೇಹಾಂತ್ಯವಾದ ನಂತರ ಕೆರೆ ತುಂಬಿದ್ದು ಕಡಿಮೆಯೇ ಎನ್ನಬಹುದು. ಒಮ್ಮೆ ಬಯಲುನಾಡಿನ ಗ್ರಾಮಸ್ಥರೊಬ್ಬರು ಬಂದು, ಸ್ವಾಮಿ, ನಮ್ಮೂರಿನಲ್ಲಿ ಮಳೆಯಾಗಿಲ್ಲ, ಕೆರೆ ಬತ್ತಿ ಹೋಗಿ ಬೆಳೆ ಒಣಗಿ ಹೋಗಿ ಜಾನುವಾರುಗಳು ಸಾಯುವ ಸ್ಥಿತಿ ತಲುಪಿವೆ, ತಾವು ಕೃಪೆ ಮಾಡಬೇಕೆಂದು ಪ್ರಾರ್ಥಿಸಿದರು. ಆಗ ಗುರುನಾಥರು ಅವರಿಗೆ, ಒಂದು ಆಮೆ ತಂದು ನಿಮ್ಮೂರ ಕೆರೆಗೆ ಬಿಡು, ತಕ್ಷಣ ಮಳೆ ಬಂದು ಕೆರೆ ತುಂಬುತ್ತದೆ ಎಂದರು. ಆಗ ಆ ವ್ಯಕ್ತಿಯು ಆಮೆಯನ್ನು ಎಲ್ಲಿಂದ ತರಲಿ ಎಂದು ಕೇಳಲು ಗುರುನಾಥರು, ಹೋಗುವ ದಾರಿಲೇ ಸಿಗುತ್ತೆ, ತಗೊಂಡು ಹೋಗಯ್ಯ ಎಂದರು. ಆ ವ್ಯಕ್ತಿ ಅಲ್ಲಿಂದ ಹೊರಟು ತಮ್ಮೂರ ಮಾರ್ಗದಲ್ಲಿ ತುಸು ದೂರ ಸಾಗಿರಲು ಗುರುನಾಥರು ಹೇಳಿದಂತೆಯೇ ಒಂದು ಆಮೆ ರಸ್ತೆ ದಾಟಿ ಹೋಗುತ್ತಿತ್ತು. ಅದನ್ನು ಎತ್ತಿಕೊಂಡು ತಂದು ಕೆರೆಗೆ ಬಿಟ್ಟರು. ಕೆಲವೇ ದಿನಗಳಲ್ಲಿ ಘನವಾದ ಮಳೆ ಹುಯ್ದು ಕೆರೆ ಕೋಡಿ ತುಂಬಿದವು. ಮತ್ತೊಮ್ಮೆ ಜಗದ್ಗುರುಗಳೊಬ್ಬರು ಸಖರಾಯಪಟ್ಟಣಕ್ಕೆ ಬಂದ ಸಂದರ್ಭ. ಗುರುನಾಥರು ಎಂದಿನಂತೆಯೇ ಎಲೆ ಅಡಿಕೆ ಹಿಡಿದು ಅಡುಗೆ ಮನೆಗೆ ಬಂದು ಅನ್ನಪೂರ್ಣೆಗೆ ಪೂಜೆ ಸಲ್ಲಿಸಿ ನಾಳೆ ಮಧ್ಯಾಹ್ನ ಆರು ಸಾವಿರ ಜನ ಊಟಕ್ಕಿರುತ್ತಾರೆ ಎಂದರು. ಅಂತೆಯೇ ಆರು ಸಾವಿರ ಜನ ಎಲ್ಲಿಂದ ಬಂದರು? ಅವರನ್ನು ಕರೆದವರಾರು? ಒಂದೂ ಗೊತ್ತಿಲ್ಲ. ಆದರೆ ಜನಗಳು ಮಾತ್ರ ಇರುವೆಗಳ ಸಾಲಿನಂತೆ ಬಂದರು. ಗುರುನಾಥರು ಹೇಳಿದಂತೆಯೇ ಆರು ಸಾವಿರ ಜನ ಆದ ನಂತರ ಆ ಜನಗಳೆಲ್ಲ ಎಲ್ಲಿ ಹೋದರು ಎನ್ನುವುದೇ ಗೊತ್ತಾಗದಂತಾಯಿತು. ವಸ್ತ್ರ ವಿತರಣೆ, ಹಣ್ಣು, ಸಿಹಿ, ಊಟ ಯಾವುದಕ್ಕೂ ಅಲ್ಲಿ ಕೊರತೆ ಇರಲಿಲ್ಲ. ಮಾತ್ರವಲ್ಲ, ಪ್ರತಿಯೊಬ್ಬರೂ ಚೀಲದಲ್ಲಿ ಮನೆಗೆ ಕೊಂಡು ಹೋಗುವಷ್ಟು ವಿತರಣೆ ಆಗುತ್ತಿತ್ತು. ಯಾರೂ ಯಾರಿಗೂ ಹೀಗೆ ಮಾಡು, ಹಾಗೆ ಮಾಡು ಎಂದು ಹೇಳುತ್ತಿರಲಿಲ್ಲ. ಆದರೆ ಎಲ್ಲವೂ ಶಿಸ್ತು, ಶಾಂತಿ, ಅಚ್ಚುಕಟ್ಟಾಗಿ ನಡೆದವು. ಹಾಗಾದರೆ ಅಲ್ಲಿದ್ದ ಎಲ್ಲರನ್ನೂ ನಿಯಂತ್ರಿಸಿದ, ಪ್ರೇರೇಪಿಸಿದ ಶಕ್ತಿ ಯಾವುದು? ಗುರುನಾಥರು ಎಂದೂ ಯಾರನ್ನೂ ನಿಯಂತ್ರಿಸುತ್ತಿರಲಿಲ್ಲ. ಕೇವಲ ಒಂದು ಟವೆಲ್ ಉಟ್ಟುಕೊಂಡು ಏನೂ ಅರಿಯದವರಂತೆ ಒಂದೆಡೆ ಕುಳಿತಿರುತ್ತಿದ್ದರು. ಹಾಗಾದರೆ ಆ ನಿಯಂತ್ರಕ ಶಕ್ತಿ ದೇಹ ಭಾವವನ್ನು ಮೀರಿದ ಆ ಪವಿತ್ರವಾದ ಎರಡಕ್ಷರವೇ ಇರಬೇಕಲ್ಲವೇ? ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಅಧ್ಯಾಯ ಮೂವತ್ತೊಂಬತ್ತು. ಸುನಾಮಿ ಮುನ್ಸೂಚನೆ ಹಾಗೂ ಸನ್ಯಾಸಿಯೊಬ್ಬರಿಗೆ ಕೇಡುಗಾಲದ ಕುರಿತ ಭವಿಷ್ಯ. ಶ್ರೀ ಗುರು ವೆಂಕಟಾಚಲ ಶರಣ ಪ್ರಪದ್ಯೆ. ಈ ಅಧ್ಯಾಯದಲ್ಲಿ ಚರಣದಾಸರು ಹೀಗೆ ಹೇಳಿದ್ದಾರೆ. ಈ ಘಟನೆ ನಡೆದಿದ್ದು ಸುಮಾರು ಎರಡು ಸಾವಿರದ ನಾಲ್ಕರಲ್ಲಿ. ಗುರುನಾಥರು ಈ ಕುರಿತು ಬಹುಶಃ ಮೂರ್ನಾಲ್ಕು ವರ್ಷ ಮುಂಚಿತವಾಗಿಯೇ ತಾವು ಎಚ್ಚರಿಕೆ ನೀಡಿದ್ದಾಗಿ ಸ್ವತಃ ಗುರುನಾಥರೇ ಆಗಾಗ ನನ್ನೆದುರು ಹೇಳುತ್ತಿದ್ದರು. ತಮಿಳುನಾಡು ಮೂಲದ ಖ್ಯಾತ ಮಠವೊಂದರ ಯತಿಗಳೊಬ್ಬರು ಕರ್ನಾಟಕಕ್ಕೆ ಬಂದಿದ್ದಾಗ ಅವರ ದರ್ಶನ ಪಡೆದ ಗುರುನಾಥರು ಅವರೊಂದಿಗೆ ಕೆಲವು ಕಾಲ ಇದ್ದರು. ಆಗ ಎರಡು ಸಾವಿರದ ನಾಲ್ಕರಲ್ಲಿ ತಮಗೆ ಹಾಗೂ ಮಠಕ್ಕೆ ಬಹಳ ಕೆಟ್ಟ ಕಾಲವಿದ್ದು ಹಲವು ಆಪಾದನೆ ಬರುವುದು, ಕೊಲೆ ಆಪಾದನೆಯೂ ಬರುವುದು, ತಮ್ಮ ಬಂಧನವೂ ಆಗುವುದು. ಆದರೆ ನಂತರ ಆರೋಪ ಮುಕ್ತರಾಗುವಿರಿ ಎಂದು ಹೇಳಿದರು. ತಮ್ಮ ಮಠದ ರಂಗೋಲಿ ಹಾಕಿದ ನೆಲ ಒಡೆದಿದೆ, ಅದನ್ನು ಸರಿಪಡಿಸಿದಲ್ಲಿ ಈ ಕಠಿಣ ಕಾಲವನ್ನು ಸುಲಭವಾಗಿ ದಾಟಬಹುದು ಎಂದೂ ಹೇಳಿದ್ದರಂತೆ. ಆದರೆ ಆ ಯತಿಗಳು ಗುರುನಾಥರ ಮಾತನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ ಎಂದೆನಿಸುತ್ತದೆ. ಆದರೆ ಅನಂತರ ನಡೆದ ಘಟನೆಗಳೆಲ್ಲವೂ ಈಗ ಇತಿಹಾಸ. ಹಾಗೆಯೇ ಇನ್ನೊಮ್ಮೆ ಗುರುನಾಥರು ಅಂದು ಅಸ್ತಿತ್ವದಲ್ಲಿದ್ದ ಸರ್ಕಾರಕ್ಕೆ ಮುಂದಿನ ನೂರ ಎಂಟು ದಿನಗಳು ಬಹಳ ಸಂಕಷ್ಟದ ದಿನಗಳೆಂದು, ಓರ್ವ ಖ್ಯಾತ ಚಲನಚಿತ್ರ ನಟನ ಅಪಹರಣವಾಗುವುದೆಂದು ಮುನ್ಸೂಚನೆ ತಿಳಿಸಿದ್ದರು. ಮಾತ್ರವಲ್ಲ, ಆ ನಟನ ಹೆಸರನ್ನೂ ಕೂಡ ನಮಗೆಲ್ಲರಿಗೂ ತಿಳಿಸಿದ್ದರು. ಅದು ಅನಂತರ ಹಾಗೆಯೇ ನಡೆದಿರುವುದು ಕಣ್ಣಿಗೆ ಕಾಣುವ ಸತ್ಯ.
ಅಂದು ಗುರುನಾಥರು ಇದ್ದಕ್ಕಿದ್ದಂತೆಯೇ ವ್ಯಗ್ರರಾಗಿದ್ದರು. ಗುರುವಿಗೆ ಸದಾ ತನ್ನ ಭಕ್ತರ ಹಿತಚಿಂತನೆಯೇ ಮುಖ್ಯವಾಗಿರುತ್ತದೆ ಎಂಬುದಕ್ಕೆ ಈ ಘಟನೆ ಜ್ವಲಂತ ಉದಾಹರಣೆ. ನಿಂತಲ್ಲಿ ನಿಲ್ಲಲಾಗದೆ ಓಡಾಡುತ್ತಿದ್ದ ಗುರುನಾಥರು ಮನೆಯಲ್ಲಿರಲಾರದೆ ಭಕ್ತರ ಕಾರಿನಲ್ಲಿ ಎಲ್ಲಿಗೋ ಹೊರಟು ಹೋದರು. ಮೂರ್ನಾಲ್ಕು ದಿನಕ್ಕೊಮ್ಮೆ ಸ್ವಲ್ಪ ಆಹಾರ ಸೇವಿಸುತ್ತಿದ್ದರು. ಬಹುಶಃ ಹದಿನೈದರಿಂದ ಇಪ್ಪತ್ತು ದಿನ ಇದೇ ಸ್ಥಿತಿ ಮುಂದುವರೆದಿತ್ತು. ಅವರು ಓಡಾಡುವಾಗ ತಮ್ಮೊಂದಿಗೆ ವೈದ್ಯರೊಬ್ಬರನ್ನು ಹಾಗೂ ಅವರ ಕುಟುಂಬದವರನ್ನೂ ಕರೆದುಕೊಂಡು ಹೋಗುತ್ತಿದ್ದರು. ಆ ವೈದ್ಯರು ರಜಾ ದಿನವನ್ನು ತನ್ನ ಕುಟುಂಬದೊಂದಿಗೆ ಕಳೆಯಲು ಕಡಲ ತೀರದ ಯಾತ್ರೆ ನಿವಾಸವೊಂದರಲ್ಲಿ ಕೊಠಡಿ ಕಾಯ್ದಿರಿಸಿದ್ದರು. ಈ ವಿಷಯ ತಿಳಿದ ಗುರುನಾಥರು ಆ ಪ್ರವಾಸವನ್ನು ರದ್ದುಪಡಿಸಬೇಕೆಂದು ಸೂಚಿಸಿದಾಗ ಆ ವೈದ್ಯರು ಗುರುಗಳು ಹೇಳಿದಂತೆಯೇ ಪ್ರವಾಸವನ್ನು ರದ್ದುಪಡಿಸಿದ್ದರು. ತಮಿಳುನಾಡಿನ ಕರಾವಳಿಗೆ ಭೀಕರ ಸುನಾಮಿ ಅಪ್ಪಳಿಸುವ ಎರಡು ಮೂರು ದಿನ ಮುಂಚಿತವಾಗಿ ಗುರುನಾಥರು ತಮ್ಮೊಂದಿಗಿದ್ದ ಭಕ್ತರನ್ನು ಕುರಿತು, ನನ್ನಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಬೆಂಕಿ ಹಿಡ್ಕೊಂಡು ಯಾರೋ ಬರ್ತಿದ್ದಾರೆ, ಭೂಮಿಯೊಳಗೆ ಬೆಂಕಿಯಿಂದ ಅನಾಹುತವಾಗುತ್ತೆ, ಅದರಿಂದ ನೀರಿನಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಸಾವಿರಾರು ಜನರ ಸಾವು ಸಂಭವಿಸುತ್ತದೆ ಎಂದಿದ್ದರು. ಆ ವೈದ್ಯರು ತಮ್ಮ ಪ್ರವಾಸವನ್ನು ರದ್ದುಪಡಿಸದಿದ್ದಲ್ಲಿ ಕುಟುಂಬ ಸಮೇತ ಸಮುದ್ರ ರಾಜನಿಗೆ ಆಹುತಿಯಾಗಿ ಬಿಡುತ್ತಿದ್ದರು. ಆದರೆ ಗುರುಕೃಪೆಯಿಂದ ಉಳಿದುಕೊಂಡರು. ಗುರು ಕರುಣಾಮಯಿ ಎಂದು ತಿಳಿಸಲು ಇವು ಕೇವಲ ಕೆಲವು ನಿದರ್ಶನಗಳು ಮಾತ್ರ. ಹೇಳದಿರುವುದು ತಿಳಿಯದಿರುವುದು ಬಹಳಷ್ಟಿವೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.